Hi, welcome back to my YouTube channel. ಬೆಳಗಿನ ಹೊತ್ತು ಜೀರಿಗೆ ನೀರು ಮಾಡ್ಕೊಂಡಿದ್ದೇನೆ. ಅದೇ ರೀತಿ ಒಲೆಯಲ್ಲಿ ಇಡ್ಲಿ ಆಗ್ತಾಯಿದೆ. ಇದು ಗ್ಲಾಸಲ್ಲಿ ಹೊಯ್ದದ್ದು ಇಡ್ಲಿ, ಮತ್ತು ಉಳಿದ ಹಿಟ್ಟನ್ನು ತಟ್ಟೆಯಲ್ಲಿ ಸಹ ಹೊಯ್ದಿಟ್ಟಿದ್ದೇನೆ. ಇದು ಒಳ್ಳೆ ಆಗ್ತದೆ ಗ್ಲಾಸಲ್ಲಿ ಹೊಯ್ದದ್ದು, ಉದ್ದ ಉದ್ದಾಗಿ ಇಡ್ಲಿ. ಅದಕ್ಕೆ ನಾನು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೇನೆ. ಅದಾದಮೇಲೆ ಇದು ಮಗಳಿಗೆ ಸ್ಕೂಲಿಗೆ ತಗೊಂಡು ಹೋಗಲಿಕ್ಕೆ ಕ್ಯಾಬೇಜ್ ಪಲ್ಯ. ಅದಾದಮೇಲೆ ಸಂಜೆ ನಾವು ಮಗಳಿಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು ಸ್ಕೂಲಿಗೆ ಅಂತೇಳಿ ಹೇಳಿದರು. ಹಾಗೆ ಫೋಟೋ ತೆಗಿಲಿಕ್ಕೆ ದರ್ಬೆಗೆ ಅಲ್ಲಿ ಜಯ ಸ್ಟುಡಿಯೋಗೆ ಬಂದಿದ್ದೆವು. ಹಾಗೆ ಮಗಳು ಫೋಟೋ ತೆಗಿತಾ ಇದ್ದಾಳೆ. ಶಾನಿ ಡ್ರೆಸ್ ಮಾಡ್ತಾ ಇದ್ದಾಳೆ.
Smile. Smile. Yes. Start.
Waiting for photos. ಇದು ಆಮೇಲೆ ಚಿಕ್ಕ ಮಗಳನ್ನು ಆಡಿಸಲಿಕ್ಕೆ ಪಾರ್ಕಿಗೆ ಕರ್ಕೊಂಡು ಬಂದಿದ್ದೇನೆ. ನಾವಿಬ್ಬರು ಸೈಕಲಲ್ಲಿ ಬಂದದ್ದು ಪಾರ್ಕಿಗೆ. ಅವಳ ಮನೆಯಿಂದ ಪಾರ್ಕಿನವರೆಗೆ ಸೈಕಲ್, ಅವಳಿಗೆ ಹೊಸ ಸೈಕಲ್ ತೆಗೆದಿದ್ದಲ್ಲ, ಅದನ್ನು ಹಿಡ್ಕೊಂಡು ಬಂದದ್ದು. ದೂಡಿಕೊಂಡು ಬಂದೆ. ಆದರೆ ಸ್ವಲ್ಪ ಕಷ್ಟ ಆಯಿತು, ಯಾಕಂದರೆ ರೋಡಲ್ಲೆಲ್ಲ ತುಂಬ ವೆಹಿಕಲ್ಸ್ ಬರ್ತಾಯಿತ್ತು. ಆಗ ಇವಳನ್ನು ಸೈಡಲ್ಲಿ ಕರ್ಕೊಂಡು ಹೋಗಲಿಕ್ಕೆ ಕಷ್ಟ ಆಗ್ತಾಯಿತ್ತು. ಮತ್ತು ಅಪ್ಪ ಇತ್ತು, ಅಪ್ಪ ಎಲ್ಲ ಇರುವಾಗ ಅಲ್ಲಿ ಅವಳಿಗೆ ಹತ್ತಿಸಲಿಕ್ಕೂ ಆಗ್ತಿರಲಿಲ್ಲ. ಹಾಗೆ ಅವಳ ಹಿಂದೆ ದೂಡಿಕೊಂಡು ಅವಳನ್ನು ಕರ್ಕೊಂಡು ಬಂದೆ. ಇನ್ನು ನೆಕ್ಸ್ಟ್ ಬರುವಾಗೆಲ್ಲ ಇನ್ನು ಸೈಕಲ್ ತಗೊಂಡು ಬರೋದು ಬೇಡ ಅಂತೇಳಿ, ಯಾಕಂದರೆ ಆಗೋದಿಲ್ಲ, ತುಂಬ ಕಷ್ಟ ಆಗ್ತದೆ. ಅದಕ್ಕೆ ಇದೊಂದು ಒಳ್ಳೆಯೊಂದು ಆಸೆ ಪೂರೈಸಿತು, ಅವಳಿಗೊಂದು ಪಾರ್ಕಿಗೆ ಸೈಕಲಲ್ಲಿ ಬರಬೇಕು ಅಂತ ಇತ್ತು. ಆಮೇಲೆ ಮಳೆ ಬರ್ತದೆ ಹೋಗ್ತದೆ. ಮಳೆ ಮಕ್ಕಳು ಸ್ಕೂಲಿಗೆ ಹೋಗುವಾಗ ಬೆಳಿಗ್ಗೆ ಬರೋದು, ಆಮೇಲೆ ಸಂಜೆ ಬಿಡಲಿಕ್ಕೆ ಹೋಗುವಾಗ ಮಳೆ ಬರೋದು. ಇವತ್ತಿನ ರಾತ್ರಿಯ ಡಿನ್ನರ್ ದೋಸೆ, ಉದ್ದಿನ ದೋಸೆ, ಆಮೇಲೆ ಬಗಡೆ, ಬಟಾಟೆ, ಟೊಮೆಟೊ ಹಾಕಿದ ಸಾರು.
Infinity? That means I can move forever. But
hi, ಈಗ ಒಂದು ನಾವೆಲ್ ಓದುವ ಅಂತೇಳಿ ನಾನೊಂದು ನಾವೆಲ್ ಓದ್ತಾ ಇದ್ದೇನೆ. ಅದರ ಹೆಸರು ಪ್ಯಾಪಿಲಾನ್. ಪ್ಯಾಪಿಲಾನ್ ನಾವೆಲ್ ಎರಡು ಬುಕ್ ಇದೆ, ಇದು ಎರಡನೇದು. ಒಂದನೇ ಬುಕ್ ಓದಿ ಆಯಿತು, ಒಳ್ಳೆ ಉಂಟು ಈ ಬುಕ್. ಇದು ಬರೆದದ್ದು ಪೂರ್ಣ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಮತ್ತು ಪ್ರದೀಪ ಕೆಂಜಿಗೆಯವರು ಇಬ್ಬರು ಸೇರಿ ಬರೆದದ್ದು. ಇದು ಆ್ಯಕ್ಚುಲಿ ಇಂಗ್ಲೀಷ್ ನಾವೆಲ್, ಇಂಗ್ಲೀಷಲ್ಲಿ ಬರೆದದ್ದು. ಹೆನ್ರಿ ಚಾರೆರೆ ಅವರ ಹೆಸರು ಪ್ಯಾಪಿಲಾನ್. ಪ್ಯಾಪಿಲಾನ್ ಅಂದರೆ ಚಿಟ್ಟೆ ಹೆಸರು, ಚಿಟ್ಟೆ ಅಂತೇಳಿ, ಬಟರ್ಫ್ಲೈ. ಸೊ ಅವರದ್ದು ದೊಡ್ಡ ಒಂದು ಬುಕ್ ಇದೆ, ಲಾಂಗ್ ವಾಕ್. ಇವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ, ತುಂಬ ಒಳ್ಳೆಯದಿದೆ, ಪ್ರತಿಯೊಬ್ಬರು ಇದನ್ನು ಓದಬೇಕು. ಅಂದರೆ ಪ್ಯಾಪಿಲಾನ್ ಹೇಳುವವನು ಕೈದಿ, ಅವನು ತಪ್ಪು ಮಾಡದೆ ಜೀವಾವಧಿ ಶಿಕ್ಷೆಗೆ ಒಳಗಾಗ್ತಾನೆ. ಹಾಗೆ ಅವನನ್ನು ಒಂದು ದ್ವೀಪಕ್ಕೆ ಹಾಕ್ತಾರೆ, ಫ್ರೆಂಚ್ ಗಯಾನ ದ್ವೀಪಕ್ಕೆ ಜೀವಾವಧಿ ಶಿಕ್ಷೆಯಲ್ಲಿ ಅವನು ಅನುಭವಿಸ್ಲಿಕ್ಕೆ ಅಲ್ಲಿ ಕಳಿಸ್ತಾರೆ. ಅಲ್ಲಿ ಕಳಿಸಿದ ಮೇಲೆ ಅವನು ಅಲ್ಲಿಂದ ತಪ್ಪಿಸಿಕೊಂಡು ಒಂದೊಂದು ದ್ವೀಪಕ್ಕೆ ಹೋಗ್ತಾನೆ. ಅಲ್ಲಿಂದ ವಾಪಸ್ ಬೇರೆ ಕಡೆ ಸಿಕ್ಕಿ ಬೀಳ್ತಾನೆ, ಆ ರೀತಿ ಕತೆ ಹೋಗ್ತದೆ. ಆದರೆ ಅವನು ಆ ತಪ್ಪಿಸಿಕೊ ಅಲ್ಲಿ ಇರುವ ಶಿಕ್ಷೆಗಳು, ಆ ಇದು ಕಾರಾಗೃಹ ಎಲ್ಲ ಹೇಗಿದೆ, ಆಮೇಲೆ ಅಲ್ಲಿಯ ಜೀವನ, ಕೈದಿಗಳನ್ನು ಯಾವ ರೀತಿ ನೋಡ್ಕೊಳ್ತಾರೆ, ಅದರ ಬಗ್ಗೆ ಎಲ್ಲ ಇದೆ. ತುಂಬ ಒಂದು ಬೇರೆ ಒಂದು ಲೋಕಕ್ಕೆ ಕರೆದುಕೊಂಡು ಹೋಗ್ತಾರೆ, ಹೀಗೂ ಇದೆ ಅಂತೇಳಿ. ಅಂದರೆ ನಮಗೆ ಗೊತ್ತಿಲ್ಲಲ್ಲ ಕೈದಿಗಳ ಬಗ್ಗೆ ಯಾವ ರೀತಿ ಅಂತೇಳಿ, ಜೈಲಲ್ಲೆಲ್ಲ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅಂತೇಳಿ. ಅದು ಅಲ್ಲದೆ ಹೊರಗಡೆ ದ್ವೀಪಕ್ಕೆ ಹೋಗಿ ತಗೊಂಡೋಗಿ ಅಲ್ಲಿ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅದು ಯಾವುದು ಗೊತ್ತಿರಲಿಲ್ಲ. ಇದರ ಮೂಲಕ ಗೊತ್ತಾಯಿತು. ಅವನು ಫ್ರಾನ್ಸಿನವನು. ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಒಂಚೂರು ಸಹ ಯಾವ ಪೇಜು ಸಹ ಓದೋದು ಬೇಡ, ಸ್ಕಿಪ್ ಮಾಡೋದು ಬೇಡ ಅಂತೇಳಿ ಅನಿಸೋದಿಲ್ಲ, ಓದ್ತಾ ಹೋಗುವಂಥ ಕತೆ. ಆಮೇಲೆ ಇದರ ಬಗ್ಗೆ ಏನು ಹೇಳೋದಂದರೆ, ಇದಕ್ಕೆ ಜಾಸ್ತಿ ದುಡ್ಡೇನಿಲ್ಲ, ನೂರ ಅರವತ್ತೆರಡು ರೂಪಾಯಿ ಪಾರ್ಟ್ ಟೂವಿಗೆ, ಪಾರ್ಟ್ ಒನ್ನಿಗೆ ನೂರ ಎಪ್ಪತ್ತೊಂದು ರೂಪಾಯಿ ಅಷ್ಟೇ. ಬೇರೆ ಎಲ್ಲ ಖರ್ಚು ಮಾಡುವ ಸಮಯದಲ್ಲಿ ಈ ಬುಕ್ಕಿಗೂ ಕೂಡ ಒಂಚೂರು ಖರ್ಚು ಮಾಡಿ ತಗೊಂಡು ಇದನ್ನು ಓದಿದರೆ ತುಂಬ ಒಳ್ಳೆಯದು. ಅಷ್ಟು ಒಳ್ಳೆ ಇದೆ ಇದು, ಅಷ್ಟು ಒಳ್ಳೆ ಉಂಟು ಓದಲಿಕ್ಕೆ. ಓದಲಿಕ್ಕೆ ಇಂಟ್ರೆಸ್ಟ್ ಇರುವವರು ಈ ಬುಕ್ಕನ್ನು ಓದಿ. ನನಗೆ ಇದು ಮಾವ ಕೊಟ್ಟದ್ದು ಓದು ಅಂತೇಳಿ. ತುಂಬ ನಿಜ ಸತ್ಯ ಸಂಗತಿ ಇದು, ನಡೆದ ಸಂಗತಿ. ಅದನ್ನು ಕತೆ ಮೂಲಕ ಅವನು ಕೈದಿ ಹೇಳಿದನು. ಅಂದರೆ ಅವನು ಮತ್ತೆ ತಪ್ಪಿಸಿಕೊಂಡು ವಾಪಸ್ ವಾಪಸ್ ಊರಿಗೆ ಬರುವುದಿಲ್ಲ, ಬೇರೆ ದೇಶದಲ್ಲಿ ಅವನು ಇರ್ತಾನೆ. ಹಾಗೆ ಅದು ತುಂಬ ಒಳ್ಳೆಯದಿದೆ. ಹಾಗೆ ಆ ಬುಕ್ಕನ್ನು ನಾನೀಗ ಓದ್ತಾ ಇದ್ದೇನೆ. ಪ್ಯಾಪಿಲಾನ್ ಅಂತೇಳಿ ಮೂವಿ ಕೂಡ ಮಾಡಿದ್ದಾರೆ, ಇಂಗ್ಲೀಷ್ ಮೂವಿ. ನನ್ನ ಹಸ್ಬೆಂಡ್ ಮೂವಿ ನೋಡಿದ್ದಾರೆ, ನನಗೆ ಇದು ಬುಕ್ ಸಿಕ್ಕಿದೆ, ಹಾಗೆ ಬುಕ್ ಓದ್ತಾ ಇದ್ದೇನೆ. ತುಂಬ ಒಂದು ಎಂತ ಹೇಳೋದು, ಓದಬೇಕು, ಓದಿದರೆ ಗೊತ್ತಾಗ್ತದೆ ಅದು ಯಾವ ರೀತಿ ಅಂತೇಳಿ. ಓದಿಸ್ಕೊಂಡು ಹೋಗ್ತದೆ, ಎಂತಾಗ್ತದೆ ಇನ್ನೆಂತಾಗ್ತದೆ, ಯಾವ ರೀತಿ ತಪ್ಪಿಸಿಕೊಳ್ತಾನೆ ಅಂತ ಅಂತೇಳಿ. ಸ್ವಲ್ಪ ಸ್ವಲ್ಪ ಆಗಿ ಓದಿದ್ದು. ನಾನು ಓದಲಿಕ್ಕೆ ಶುರು ಮಾಡಿ ಒಂದು ವಾರ ಆಯಿತು. ಹಾಗೆ ಟೈಮ್ ಸಿಕ್ಕುವಾಗೆಲ್ಲ ಸ್ವಲ್ಪ ಸ್ವಲ್ಪ ಆಗಿ ಓದೋದು. ಹಾಗೆ ಈಗ ಇದು ಓದ್ತಾ ಇದ್ದೇನೆ, ಸ್ವಲ್ಪ ಲಾಸ್ಟ್ ಎಂಡಲ್ಲಿ ಮುಟ್ ರೀಚ್ ಆಗ್ತಾ ಇದ್ದೇನೆ. ಬುಕ್ ನಾನು ಬೇರೆ ಒಂದು ಓದುವಂತ ಇದ್ದೇನೆ, ಅದು ಆಚಾರ್ಯ ಚಾಣಕ್ಯ ಅವರದ್ದು, ಚಾಣಕ್ಯ ಅವರದ್ದು, ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಅವರು ಬರೆದದ್ದು. ಹಾಗೆ ಅದು ಓದುವಂತಿದ್ದೇನೆ. ಇದಾದ ಮೇಲೆ ಅದು ಓದ್ತೇನೆ, ನೋಡುವ ಅದು ಹೇಗಿದೆ ಅಂತೇಳಿ. ಇದು ಇಷ್ಟು ನನ್ನ ಇವತ್ತಿನ ವ್ಲಾಗ್.